ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಕಥೆನ ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೃದಯದ ಒಡತಿ ಅಧ್ಯಾಯ ಎಪ್ಪತ್ತೊಂದು. ಬೆಳಿಗ್ಗೆ ಗಂಗೆ ಪೂಜೆಗೆ ಸಿದ್ಧತೆ ನಡೆಯುತ್ತಿತ್ತು. ಪ್ರಾಚಿ ಬ್ಯೂಟಿಷಿಯನ್ ಸಹಾಯದೊಂದಿಗೆ ಅಲಂಕರಿಸಿಕೊಳ್ಳುತ್ತಿದ್ದಳು. ಅವಳಿಗೆ ಪೂಜೆ ದೇವರ ಬಗ್ಗೆ ನಂಬಿಕೆ ಇಲ್ಲ. ನಿನ್ನೆಯಿಂದ ಗೊಂಬೆಯಂತೆ ಅಜ್ಜಿ ಹೇಳಿದ್ದನ್ನಷ್ಟೇ ಮಾಡುತ್ತಿದ್ದಳು. ಬೇರೆಯವರ ಭಾವನೆಗೆ ಬೆಲೆ ಕೊಡುತ್ತಾಳೆ. ಹಾಗಂತ ನಂಬಿಕೆ ಇಲ್ಲದ ವಿಷಯಗಳ ಆಚರಣೆ ಅವಳಿಗಿಷ್ಟವಿಲ್ಲ. ಚಿನ್ನದ ಬಣ್ಣದ ಸೀರೆ, ಆ್ಯಂಟಿಕ್ ಜುವೆಲ್ಸ್ ತೊಟ್ಟು, ಮೊಗ್ಗಿನ ಜಡೆ, ಕೈತುಂಬ ಕಪ್ಪು ಬಳೆ, ಜೊತೆಗೆ ಬೆಸ್ಟ್ ಬ್ಯೂಟಿಷಿಯನ್ಸ್ ತಮ್ಮ ಕೈಚಳಕದಿಂದ ಮಾಡಿರುವ ಮೇಕಪ್. ಪ್ರಾಚಿ ಅಂದದ ಪುತ್ಥಳಿಯಂತೆ ಕಂಗೊಳಿಸುತ್ತಿದ್ದಳು. ಪುರೋಹಿತರು ಹೇಳಿಕೊಟ್ಟಂತೆ ಶಿಸ್ತಿನಿಂದ ಗೌರಿ ಪೂಜೆ ಮಾಡಿ ಮುಗಿಸಿದವಳು ಇನ್ನು ಧಾರೆಗೆ ಸಮಯವಿದ್ದರಿಂದ ಫೋನಿನಲ್ಲಿ ದುಷ್ಗೆ ಸಂದೇಶ ಕಳಿಸುತ್ತಾಳೆ. ಮೀಟ್ ಮಾಡಬೇಕು, ಗಾರ್ಡನ್ ಏರಿಯಾ ಬನ್ನಿ. ರೇಷ್ಮೆ ಚ ಪಂಚೆ ಶಲ್ಯ ತೊಟ್ಟು ರೂಮಿನಲ್ಲಿ ಶತಪಥ ತಿರುಗುತ್ತಿದ್ದವ ಮೆಸೇಜ್ ನೋಡಿ ಹೊರ ನಡೆದಿದ್ದ. ಪ್ರಾಚಿ ಅದಾಗಲೇ ಬಂದು ನಿಂತಿದ್ದಳು. ಅವನು ಬಂದದ್ದು ನೋಡಿ ಅತ್ತ ತಿರುಗುತ್ತಾಳೆ. ದುಷ್, ಹೇಗಿದೆ ಫೀಲಿಂಗ್? ಹೇಗಿದೆ ಅಂದರೆ ಯಾಕೋ ಟೆನ್ಷನ್ ಆಗ್ತಿದೆ, ಕೈ ನಡುಗ್ತಿದೆ, ಉಫ್ ಒಂಥರ ಹೇಳೋದಕ್ಕಾಗ್ತಿಲ್ಲ. ಹಾಮ ಎಂದವಳು ಇವಳೇನು ಸೆಂಟಿಮೆಂಟ್ ಡೈಲಾಗ್ಸ್ ಹೊಡಿತಿದ್ದಾಳೆ ಅಂತ ತಿಳ್ಕೊಬೇಡ. ನಾನು ಮದುವೆ ಆಗ್ತಿರೋ ನಿನ್ನಲ್ಲಿ ಅಪ್ಪನ ಪ್ರೀತಿ ಬಯಸ್ತಿದ್ದೀನಿ. ಬಿಸ್ನೆಸ್ಸಲ್ಲಿ ಕೋಟಿ ಲಾಭ ತೆಗೆಯೋದು ಗೊತ್ತಿರೋ ನನಗೆ ಸಂಬಂಧಗಳನ್ನು ನಿಭಾಯಿಸಿ ಅಭ್ಯಾಸ ಇಲ್ಲ. ನನ್ನಿಂದ ಏನಾದರೂ ತಪ್ಪಾದರೆ ಒರಟಾಗಿ ನಡೆದುಕೊಳ್ಳದೆ ಸಮಾಧಾನವಾಗಿ ಹೇಳು. ನಾನು ಮಾತಾಡೋದು ಬಿಹೇವ್ ಮಾಡೋದು ರಫ್ ಆ್ಯಂಡ್ ಟಫ್ ಅನ್ನಿಸಬಹುದು. ಒಂದು ಸಲ ನನ್ನವರು ಅಂತ ಕಮಿಟ್ ಆದರೆ ಸಾಯೋವರೆಗೂ ಹಾನೆಸ್ಟಿ ಆಗಿರ್ತೀನಿ. ಪ್ರಪಂಚದಲ್ಲಿ ಎಲ್ಲದಕ್ಕಿಂತ ಕಷ್ಟ ಯಾವುದು ಗೊತ್ತಾ? ಒಂಟಿಯಾಗಿ ಭಾವನೆಗಳನ್ನು ಯಾರಲ್ಲೂ ಹೇಳಿಕೊಳ್ಳಲಾಗದೆ ಬಂಧಿಸಿ ಬದುಕೋದು. ಅಂತಹ ಕಷ್ಟ ದಾಟಿ ಬಂದಿದ್ದೀನಿ. ನನ್ನ ಸುಖ ದುಃಖ ನೋವು ನಲಿವು ಎಲ್ಲ ಫೀಲಿಂಗ್ಸ್ ನಿನ್ನೊಂದಿಗೆ ಶೇರ್ ಮಾಡಿಕೊಳ್ಳೋ ಸಮಯಕ್ಕೆ ಕಾಯ್ತಿದ್ದೀನಿ. ನಿರಾಸೆ ಮಾಡೋದಿಲ್ಲ ಅಲ್ವಾ? ಹೇಳಿ ದೋಷ್, ನನ್ನೊಂದಿಗೆ ಎಂತಹ ಸಂದರ್ಭದಲ್ಲೂ ಇರ್ತೀರಾ ಅಲ್ವಾ? ಯಂತ್ರದಂತೆ ದುಡಿದು ಸಾಕಾಗಿದೆ. ಒಂದೊಂದು ಸಲ ಏನನ್ನಿಸುತ್ತೆ ಗೊತ್ತಾ? ಈ ಸಿನಿಮಾದಲ್ಲಿ ಗೃಹಿಣಿಯರು ಇರ್ತಾರಲ್ಲ, ಗಂಡ ಆಫೀಸ್ ಹೋಗೋದು, ಹೆಂಡತಿ ಮನೆಯಲ್ಲಿ ಬಿಸಿ ಅಡುಗೆ ಮಾಡಿ ಅಲಂಕಾರ ಮಾಡ್ಕೊಂಡು ಕಾಯೋದು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಅದೆಲ್ಲ ಆಗಲ್ಲ, ನನ್ನದು ಬ್ಯುಸಿ ಲೈಫ್. ಅಷ್ಟು ಸುಲಭಕ್ಕೆ ಅದರಿಂದ ಹೊರಗೆ ಬರೋದಕ್ಕೆ ಸಾಧ್ಯ ಇಲ್ಲ. ನಿಮ್ಮಿಂದ ಹೆಚ್ಚು ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ನನಗೆ ನಿಯತ್ತಾಗಿದ್ದು ತುಂಬ ಪ್ರೀತಿ ಮಾಡಿದ್ರೆ ಸಾಕು. ಹೇಳಿ ದುಷ್, ನನ್ನೊಬ್ಬಳಿಗೆ ನಿಯತ್ತಾಗಿರ್ತೀರ ಅಲ್ವಾ? ಅದೇಕೋ ದುಷ್ ಕಣ್ಣುಗಳು ನೀರಾಡಿದ್ದವು. ಗ್ರಂಥ್ ಸಂಸ್ಕಾರ, ರವಿಕಾಂತ್ ಒಳ್ಳೆತನ ಎಲ್ಲವೂ ಅವನಲ್ಲಿ ಇದ್ದರೂ ಮಾಧವಿಯ ಪ್ರಾಕ್ಟಿಕಲ್ ಪಾಠ ಅವನನ್ನು ಎಲ್ಲ ಭಾವನೆಗಳಿಂದ ಮುಕ್ತವಾಗಿಸಿತ್ತು. ಆದರೆ ಈಗ ತನಗೆ ಮದುವೆಯಾಗುತ್ತಿದೆ. ತನ್ನನ್ನೇ ನಂಬಿಕೊಂಡು ಒಂದು ಹುಡುಗಿ ಬರುತ್ತಿದ್ದಾಳೆ. ಇನ್ನು ಮುಂದೆ ಅವಳ ಜವಾಬ್ದಾರಿ ಎಲ್ಲವೂ ತನ್ನದೇ. ಅಪ್ಸ್ ಆ್ಯಂಡ್ ಡೌನ್ಸ್ ಏನೇ ಇರಲಿ ಹೊಂದಾಣಿಕೆ ಮಾಡಿಕೊಂಡು ಹೋಗಬೇಕು. ಹೆಚ್ಚು ಪ್ರೀತಿ ಕೊಡಬೇಕು, ಕಾಳಜಿ ಮಾಡಬೇಕು. ಎಲ್ಲವೂ ಅರಿವಾದಾಗ ಭಯಬಿದ್ದಿದ್ದ, ತನ್ನಿಂದ ಸಾಧ್ಯವೇ ಎಂದು. ಆದರೆ ಇದೀಗ ಪ್ರಾಚಿಯ ಮಾತುಗಳು ತಾನು ಮಾಡುತ್ತಿರುವ ತಪ್ಪನ್ನು ಎತ್ತಿ ತೋರುತ್ತಿತ್ತು. ತನ್ನ ಬಿಗುಮಾನ ಬಿಟ್ಟು ಅವಳ ಕಾಲು ಹಿಡಿದಿದ್ದ. ಬೆಚ್ಚಿದವಳು ದುಷ್ ಏನ್ ಮಾಡ್ತಿದ್ದೀರಾ? ನೋ, ನೀವೀಗ ಮಾಡೋ ಹಾಗಿಲ್ಲ. ಹಿಂದೆ ಸರಿದವಳು ಮೊದಲು ನೀವು ಎದ್ದೇಳಿ ಎಂದಿದ್ದಳು. ನನ್ನನ್ನು ಕ್ಷಮಿಸು ಪ್ರಾಚಿ, ನಿನಗೆ ತಕ್ಕನಾದ ಹುಡುಗ ನಾನಲ್ಲ ಅನ್ನಿಸ್ತಿದೆ. ನಿಜ ಹೇಳಲಾ, ನಿನ್ನ ಕಂಡೀಷನ್ ಒಪ್ಪಿದ್ದು ನಿನ್ನ ಪಡೆಯುವ ಹಠಕ್ಕೆ. ಪ್ರತಿದಿನ ಅಂದುಕೊಳ್ಳುತ್ತಿದ್ದೆ ಮದುವೆಯ ನಂತರ ನಾನು ಹೇಳಿದಂತೆ ನೀನು ಕೇಳೋ ಹಾಗೆ ಮಾಡಬೇಕು ಅಂತ. ಇನ್ನೂ ಸರಿಯಾಗಿ ಹೇಳೋದಾದರೆ ಅದೇನೋ ಲೈಫಲ್ಲಿ ಸೀರಿಯಸ್ನೆಸ್ ಅನ್ನೋದು ನಾನು ಕಲಿಯಲೇ ಇಲ್ಲ. ತಿಂಗಳಿಗೊಬ್ಬಳು ಗರ್ಲ್ ಫ್ರೆಂಡ್, ಸುತ್ತಾಟ, ಶಾಪಿಂಗ್, ಡೇಟ್ ಅಂತ ಬೇಜವಾಬ್ದಾರಿಯಾಗಿ ಬದುಕಿದ್ದೇ ಆಗೋಯ್ತು. ನಿನಗಿಂತ ಮುಂಚೆ ಒಂದು ಹುಡುಗಿಗೆ ಫ್ಲ್ಯಾಟ್ ಆಗಿ ಮದುವೆ ಆಗಬೇಕು ಅಂದುಕೊಂಡಿದ್ದೆ. ಆದರೆ ಮಾಮ್ ಬಂದು ನಿನ್ನ ಆಸ್ತಿ ಬಗ್ಗೆ, ನಿನ್ನ ಬಗ್ಗೆ ಹೇಳಿದ ಮೇಲೆ ನನ್ನ ಡಿಸಿಷನ್ ಚೇಂಜ್ ಆಯಿತು. ಡ್ಯಾಡಿ ಹೇಳೋದು ನಿಜ, ಒಂದು ನಿರ್ಧಾರಕ್ಕೆ ಸ್ಟಿಕ್ ಆನ್ ಆಗೋದು ನನ್ನಿಂದ ಸಾಧ್ಯವೇ ಇಲ್ಲ. ಈ ಚಂಚಲ ಮನಸ್ಸು ಅಂತಾರಲ್ಲ, ಹಾಗೆ ನಾನು. ತಲೆ ಹಿಡಿದುಕೊಂಡವ ತನ್ನ ತಪ್ಪನ್ನೆಲ್ಲ ಒಪ್ಪಿಕೊಂಡಿದ್ದ. ಅವಳು ಅಷ್ಟೇ ತಣ್ಣಗೆ, ನನಗಿದೆಲ್ಲ ಗೊತ್ತು ದುಷ್ ಎಂದಿದ್ದಳು. ವಾಟ್? ನಿಂಗಿದೆಲ್ಲ ಗೊತ್ತಾ? ಹೇಗೆ? ಆದರೂ ಮದುವೆ ನಿಲ್ಲಿಸದೆ ಸುಮ್ಮನಿದ್ದೀಯಾ? ನನ್ನ ಬಗ್ಗೆ ಕೋಪ ಬರಲಿಲ್ವಾ? ಮಾವ ಎಲ್ಲಾನು ಹೇಳಿದ್ದಾರೆ. ಹಾಗೆ ನೀನು ಗರ್ಲ್ ಫ್ರೆಂಡ್ಸ್ ಜೊತೆ ಸುತ್ತಾಡೋದು ಮಾತ್ರ ಅಂತ ಹೇಳಿದ್ದಾರೆ. ನಿಜಾನಾ ಅಥವಾ? ಏ ನಿಜ, ನಾನಿನ್ನೂ ಚಿಕ್ಕೋನಮ್ಮ, ಅಷ್ಟೆಲ್ಲ ಮುಂದುವರೆದಿಲ್ಲ. ನಗು ಬಂದರೂ ಅಡಗಿಸಿದ್ದಳು. ನೀವು ಹೇಗೆ ಮದುವೆ ಆದಮೇಲೆ ನಿಮ್ಮಿಷ್ಟದಂತೆ ಬದಲಾಯಿಸಬೇಕು ಅಂದುಕೊಂಡ್ರೋ, ನಾನು ಅಷ್ಟೇ ಮದುವೆ ಆದಮೇಲೆ ಒಳ್ಳೆ ದಾರಿಗೆ ತರಬೇಕು ಅಂದ್ಕೊಂಡೆ. ಎಲ್ಲ ನನ್ನ ಕಂಡೀಷನ್ ಕೇಳಿ ಹೆದರಿ ಓಡುವಾಗ ನೀವು ಸುಳ್ಳಾದರೂ ಸೈರ್ಯ ಸರಿ ಧೈರ್ಯವಾಗಿ ಒಪ್ಪಿಕೊಂಡ್ರಲ್ಲ, ಅದು ಇಷ್ಟ ಆಯಿತು. ಈಗ ನೀವು ಯೋಚಿಸಬಹುದು, ಇವಳಿಗೇನು ಕಡಿಮೆಯಾಗಿದೆ, ಎಲ್ಲ ಗೊತ್ತಿದ್ದು ನನ್ನೇ ಮದುವೆಯಾಗೋಕೆ ಹೊರಟಿದ್ದಾಳೆ ಅಂತ. ಅದೇನೋ ಗೊತ್ತಿಲ್ಲ ದುಷ್, ನನಗೆ ಒಂದು ನಂಬಿಕೆ ಇದೆ, ನಾವಿಬ್ಬರೂ ತುಂಬ ಚೆನ್ನಾಗಿ ಬದುಕ್ತೀವಿ. ನೀವು ಇಷ್ಟು ದಿನ ಹುಡುಗಾಟ ಬಿಟ್ಟು ನಾನು ಬಯಸಿದಂತೆ ಇರ್ತೀರಾ ಅಂತ. ಇರ್ತೀರಾ ದುಷ್, ಇನ್ನೂ ಸಮಯ ಇದೆ, ನೀವು ಧೈರ್ಯವಾಗಿ ಮದುವೆ ನಿಲ್ಲಿಸಬಹುದು. ತುಸು ಯೋಚನೆಗೆ ಬಿದ್ದ. ಖಂಡಿತ ಪ್ರಾಚಿ, ನನ್ನಿಂದ ಸಾಧ್ಯವಾದಷ್ಟು ಪ್ರಯತ್ನ ಪಡ್ತೀನಿ. ಯಾವ ವಿಷಯವಾದರೂ ಹೊಂದಾಣಿಕೆ ಮಾಡಿಕೊಳ್ತೀನಿ. ಆದರೆ ನನ್ನ ಗಂಡ ಇನ್ನೊಬ್ಬಳ ಹಿಂದೆ ಹೋಗುವುದನ್ನು ಬಿಟ್ಟು. ನನಗದೆಲ್ಲ ಇಷ್ಟ ಇಲ್ಲ ದುಷ್. ನಿಮಗೆ ಟೈಮ್ ಪಾಸ್ ಅಂತಾನೋ ಬೇರೆ ಗರ್ಲ್ ಫ್ರೆಂಡ್ ಇರಕೂಡದು. ಇವತ್ತಿಗೆ ಅದೆಲ್ಲ ಬಂದ್ ಆಗಬೇಕು. ನಿಮ್ಮಿಂದ ಸಾಧ್ಯನಾ? ಅವಳ ಕೈ ತನ್ನ ಅಂಗೈಯಲ್ಲಿ ಭದ್ರಪಡಿಸಿದವ, ಖಂಡಿತ, ನಿನ್ನ ಪ್ರೀತಿ ಅದೆಲ್ಲ ಮರೆಸುತ್ತೆ. ಇನ್ನೆಂದೂ ಅಂಥ ಯೋಚನೆಯೂ ನನಗೆ ಬರಕೂಡದು. ಅವಳ ಕೈಗೆ ಮುತ್ತಿಟ್ಟವ ಮಂಡಿ ಊರಿ ಕುಳಿತು will you marry me ಎಂದಿದ್ದ. ಖುಷಿಯಿಂದ ತಲೆ ಆಡಿಸಿದವಳು ಅವನನ್ನು ಮನಸ್ಪೂರ್ವಕವಾಗಿ ಒಪ್ಪಿ ಅಪ್ಪಿದ್ದಳು. ತಮ್ಮ ಮಗನ ತಲೆಯಲ್ಲಿ ಒಳ್ಳೆಯ ಬುದ್ಧಿ ತುಂಬದೆ ಆಸ್ತಿ ಆಸೆಗೆ ಮದುವೆಯಾಗು ಎಂದು ಬುದ್ಧಿ ಹೇಳಿದ ಮಹಾತಾಯಿ ಮಾಧವಿಯ ಮೇಲೆ ಪ್ರಾಚಿಗೆ ಕೋಪ ಉಕ್ಕಿತ್ತು. ಛೆ, ಎಂತಹ ಹೆಂಗಸು, ಒಳ್ಳೆ ತಾಯಿ ಆಗೋದಕ್ಕೂ ಲಾಯಕ್ಕಿಲ್ಲ.
ಬಹುಶಃ ಗ್ರಂಥ್ ಅವರು ದೂರ ಇರಲು ಇದೇ ಕಾರಣವಿರಬೇಕೇನೋ ಎಂದುಕೊಂಡಳು. ಮುಂದುವರೆಯುವುದು. ಬದಲಾಗುವ ಆಟದಲ್ಲಿ ಬದಲಾಗಿದ್ದು ದುಷ್. ಒಳ್ಳೆಯ ಬದಲಾವಣೆ ಸುಂದರ ಬದುಕಿಗೆ ದಾರಿ.